ಇನ್ನು ಮರಾಠಿ ಪುಂಡರ ವಿರುದ್ಧ ಕನ್ನಡಿಗರು ಕೆರಳಿ ಕೆಂಡಾಮಂಡಲವಾಗಿದ್ದಾರೆ. ಎಂಇಎಸ್ shivasene ಗೆ ಬಿಸಿ ಮುಟ್ಟಿಸಲು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಈ ಬಂದ್ Belagavi ಯಿಂದ ಚಾಮರಾಜನಗರದವರೆಗೆ ಇರುತ್ತೆ. ಬೃಹತ್ ಹೋರಾಟ ನಡೆಯುತ್ತೆ. ಮಾರ್ಚ್ 22ನೇ ತಾರೀಕು ಮಹಾರಾಷ್ಟ್ರದ ಪುಂಡರಿಗೆ ನಾವೆಲ್ಲ ಸೇರಿ ಒಂದು ಉತ್ತರ ಕೊಡಬೇಕಾಗಿದೆ. ಇದರ ನಡುವೆ ನನ್ನದೊಂದು ಮನವಿ. ಈ ಮಹಾರಾಷ್ಟ್ರ ಎಂಇಎಸ್ ಪುಂಡರಿದ್ದಾರಲ್ಲ, ನಾವು ಮಾಡಿದ್ದಲ್ಲ, ನೀವು ಶುರು ಮಾಡಿದ್ದು. ನೀವು ತಾಕತ್ತಿದ್ರೆ ದಮ್ಮಿದ್ರೆ, ತಾಕತ್ತಿದ್ರೆ ದಮ್ಮಿದ್ರೆ ಆ ಪಾಪ ಡ್ರೈವರ್ಗಳಿಗೆಲ್ಲ ಮಸಿ ಬಳಿಯೋದು. ನೀವಾದ್ರಷ್ಟೇ ನಾವಾದ್ರಷ್ಟೇ. ತಾಕತ್ತಿದ್ರೆ, ಮರಾಠಿಗರಿಗೆ ತಾಕತ್ತಿದ್ರೆ ದಮ್ಮಿದ್ರೆ ಆ ಪುಟ್ಟ ಪುಟ್ಟ ಡ್ರೈವರ್ಗಳಿಗೆಲ್ಲ ಮಸಿ ಬಳಿಯೋದು. ಬನ್ನಿ, ನಮ್ಮ DCM ಇದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ? ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ? ಅಲ್ಲಿ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ? ಅಲ್ಲಿ 18 MLAಗಳಿದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ? ಅದು ಆಮೇಲೆ ನಾವು ಬೇಕಿದ್ರೆ ಬಂದು ಬಳಿತೀವಿ. ಅಲ್ಲಿ ಯಾರಿಗೆ ಬೇಕಿದ್ರು ಬಂದು ನಿಮ್ಮ ಮಂತ್ರಿಗಳಿದ್ರೆ ಬಂದು ಬಳಿತೀವಿ. ಇದು ಚಾಲೆಂಜ್ ಅಂತಂದ್ರೆ. ಅದು ಬಿಟ್ಟು ಬಿಟ್ಟು ಸಣ್ಣ ಪುಟ್ಟ ಡ್ರೈವರ್ಗಳು ಅವರನ್ನ ಇಟ್ಕೊಂಡು ಅವ್ರ ಮುಂದೆನ ಪೌರುಷ. ಬನ್ನಿ ನೋಡೋಣ, ನಮ್ಮ ಮಂತ್ರಿಗಳನ್ನ ಮುಟ್ಟಿ ನೋಡೋಣ. ನಮ್ಮ ಮಂತ್ರಿಗಳನ್ನ ಮುಟ್ಟಿದಾಗ ಗೊತ್ತಾಗುತ್ತೆ ಕರೆಂಟ್ ಶಾಕ್ ಯಾವ ರೀತಿ ಅಂತ. ಹಾಗಾಗಿ ಮಾರ್ಚ್ 22ನೇ ತಾರೀಕು ಇದಕ್ಕೆ ಪ್ರತ್ಯುತ್ತರ ಕೊಟ್ಟೇ ಕೊಡ್ತೀವಿ. ಒಂದು ರಿಪೋರ್ಟ್.
ಕರೆ ನೀಡಿದೆ. vatal nagaraj ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಮಾರ್ಚ್ 22ನೇ ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿದೆ.
ಪ್ರತಿಷ್ಠಿತ ಬಂದ್, ಕನ್ನಡಿಗರ ಬಂದ್, ಕನ್ನಡಿಗರ ರಕ್ಷಣೆಗಾಗಿ ಬಂದ್, ಕನ್ನಡಿಗರ ಗೌರವಕ್ಕಾಗಿ ಬಂದ್. Belagavi ಯಲ್ಲಿ MES ತವರು ಪ್ರತಿ ಸಾರಿ ಕನ್ನಡಿಗರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ಯಾವುದೇ ಸರ್ಕಾರಗಳು ಅವರನ್ನ ಹತ್ತಿಕ್ಕಕ್ಕಾಗ್ಲಿಲ್ಲ, ನಿಷೇಧ ಮಾಡಕ್ಕಾಗ್ಲಿಲ್ಲ. ಒಂದು ಇದ್ದಕ್ಕಿದ್ದಂಗೆ ಕನ್ನಡ ಕಂಡಕ್ಟರ್ ಮೇಲೆ ನಮ್ಮ ಭೂಮಿಯಲ್ಲಿ ಒಡೆಯುವ ಮಟ್ಟಕ್ಕೆ ಬಂದ್ರು. ಇದೆಲ್ಲ ನೋಡಿದಾಗ ನಾವು ಸುಮ್ಮನೆ ಕೂತ್ಕೊಳ್ಳಕ್ಕಾಗೋದಿಲ್ಲ.
ಏನಿರುತ್ತೆ ಏನಿರಲ್ಲ, ಕರ್ನಾಟಕ ಬಂದ್ಗೆ ರಾಜ್ಯ ಸರ್ಕಾರದ ಪರೋಕ್ಷ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಹೋಟೆಲ್ ಮಾಲೀಕರು, ಸಿನಿಮಾ ರಂಗದವರು, ಸರ್ಕಾರಿ ನೌಕರರು, ಲಾರಿ, ಖಾಸಗಿ ಬಸ್, ಕಾರು, ವ್ಯಾನ್ ಮಾಲೀಕರು ಬೆಂಬಲ ಸೂಚಿಸುವ ಸಾಧ್ಯತೆ ಇದೆ. ಔಷಧಿ ಅಂಗಡಿ, ಸರ್ಕಾರಿ ಖಾಸಗಿ ಆಸ್ಪತ್ರೆಗಳು, ಮಕ್ಕಳ ಆಸ್ಪತ್ರೆ, ಆಂಬ್ಯುಲೆನ್ಸ್ ಸೇರಿ ತುರ್ತು ಸೇವೆ ಇರುತ್ತೆ. ಮಾಧ್ಯಮದವರಿಗೂ ಬಂದ್ನಿಂದ ವಿನಾಯಿತಿ ಇರುತ್ತೆ ಅಂತ vatal nagaraj ಹೇಳಿದ್ದಾರೆ. ನಿಲ್ಲುತ್ತಿಲ್ಲ ಮರಾಠಿ ರೌಡಿಗಳ ಪುಂಡಾಟ. ಕೆಎಸ್ಆರ್ಟಿಸಿ ಚಾಲಕನ ಮುಖ ಬಸ್ಗೆ ಮಸಿ.
ಮಹಾರಾಷ್ಟ್ರದಲ್ಲಿ ಮರಾಠಿ ಪುಂಡ್ರು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ ಚಾಲಕನ ಮುಖಕ್ಕೆ ಮಸಿ ಬಳಿದು ಪುಂಡಾಟವನ್ನ ಮೆರೆದಿದ್ದಾರೆ. ಪುಣೆ ಗೇಟ್ ಬಳಿ ಕಲಬುರಗಿ ಡಿಪೋಗೆ ಸೇರಿದ ಬಸ್ ತಡೆದು ಚಾಲಕ ಸಾದಿಕ್ಗೆ ಜೈ ಮಹಾರಾಷ್ಟ್ರ ಅಂತ ಕೂಗುವಂತೆ ಬಲವಂತ ಮಾಡಿ ಅವರ ಮುಖಕ್ಕೆ ಕಪ್ಪು ಮಸಿ ಬಳಿದು ಬೆದರಿಕೆ ಹಾಕಿದ್ದಾರೆ. ಬಸ್ ಮೇಲೆ ಜೈ ಮಹಾರಾಷ್ಟ್ರ ಜೈ ಮರಾಠಿ ಅಂತ ಬರೆದು ಉದ್ದಟತನ ಮೆರೆದಿದ್ದಾರೆ. Bureau report, Republic Kannada.
ಆ ಗಾಂಜಾ ಗಿರಾಕಿಗೆ ಈಗಲೂ ನಮ್ದೊಂದು ಚಾಲೆಂಜ್. ತಾಕತ್ತಿದ್ರೆ DK Shivakumar ಅವ್ರಿಗೆ ಹಿಂಗೆ ಮಸಿ ಬಳಿರ್ ನೋಡೋಣ. ತಾಕತ್ತಿದ್ರೆ ಅಲ್ಲಿಯ ಉಸ್ತುವಾರಿ ಇದಾರಲ್ಲ ಸತೀಶ್ ಜಾರಕಿಹೊಳಿ ಅವರಿಗೆ ಮಸಿ ಬಳಿರ್ ನೋಡೋಣ. ತಾಕತ್ತಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಸಿ ಬಳಿರ್ ನೋಡೋಣ. ಏನ್ ಡ್ರೈವರು ಕಂಡಕ್ಟರ್ ಪಾಪ ಸಿಗ್ತಾರೆ ಅವ್ರ ಮುಂದೆನಾ? ಅವನಿಗೆ ಹೇಳೋದು ಗಾಂಜಾ ಗಿರಾಕಿಗೆ, ತಾಕತ್ತಿದ್ರೆ ಬಾ. 22ನೇ ತಾರೀಕು ಏನೆಲ್ಲ ಇರುತ್ತೆ, ಏನೆಲ್ಲ ಇರೋದಿಲ್ಲ. ಬಂದ್ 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 ಏನಿರುತ್ತೆ ಏನಿರಲ್ಲ. ಆಸ್ಪತ್ರೆ ಇರುತ್ತೆ, ಮೆಡಿಕಲ್ ಇರುತ್ತೆ, ಆಂಬ್ಯುಲೆನ್ಸ್ ಇರುತ್ತೆ, ಸರ್ಕಾರಿ ಕಚೇರಿ ಓಪನ್ ಇರುತ್ತೆ, ಖಾಸಗಿ ಶಾಲೆ ಓಪನ್ ಇರುತ್ತೆ. ಆದ್ರೆ ಯಾಕಂದ್ರೆ ಅವತ್ತು SSLC ಪರೀಕ್ಷೆ ಇದೆ, ಹಾಗಾಗಿ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹೇಳಿದ್ನಲ್ವಾ, ಆಸ್ಪತ್ರೆ ಓಪನ್ ಇರುತ್ತೆ, ಮೆಡಿಕಲ್ ಇರುತ್ತೆ, ಆಂಬ್ಯುಲೆನ್ಸ್ ಇರುತ್ತೆ, ಬ್ಯಾಂಕು, ಸರ್ಕಾರಿ ಕಚೇರಿಗಳೆಲ್ಲ ಓಪನ್ ಇರುತ್ತೆ. ಅದೇನು ಬಂದು ಏನ್ ಪ್ರಾಬ್ಲಮ್ ಇಲ್ಲ. ಖಾಸಗಿ ಶಾಲೆ, ಯಾಕಂದ್ರೆ ಸರ್ಕಾರಿ ಶಾಲೆಗಳು ಹೆಂಗೂ ರಜೆ ಇರುತ್ತೆ. SSLC ಪರೀಕ್ಷೆ ಇದೆ ಖಾಸಗಿ ಶಾಲೆಗಳಲ್ಲಿ, ಹಾಗಾಗಿ ಅದು ಕೂಡ ಓಪನ್ ಇರುತ್ತೆ. ಹಾಗಾಗಿ don't worry. ಇನ್ನು ಏನಿರಲ್ಲ, ಆಟೋಗಳಿರಲ್ಲ, ಕ್ಯಾಬ್ಗಳಿರಲ್ಲ, ಲಾರಿ ಇರಲ್ಲ, ಖಾಸಗಿ ಬಸ್ ಇರಲ್ಲ, ಸರ್ಕಾರಿ ಬಸ್ ಇರುತ್ತೆ, ಖಾಸಗಿ ಬಸ್ ಇರಲ್ಲ, ಹೋಟೆಲ್ಗಳಿರಲ್ಲ, ಪಿಕ್ಚರ್ ಶೂಟಿಂಗ್ ಇರಲ್ಲ, ಥಿಯೇಟರ್ ಅಲ್ಲಿ ಪಿಕ್ಚರ್ ನೋಡ್ಲಿಕ್ಕೆ ಅವಕಾಶ ಇಲ್ಲ, ಇಷ್ಟೆಲ್ಲ ಇರಲ್ಲ. ಇನ್ನು ಮರಾಠಿ ಪುಂಡರ ವಿರುದ್ಧ ಕನ್ನಡಿಗರು ಕೆರಳಿ ಕೆಂಡಾಮಂಡಲವಾಗಿದ್ದಾರೆ. MES shivasene ಗೆ ಬಿಸಿ ಮುಟ್ಟಿಸಲು karnataka bandhಗೆ ಕರೆ ಕೊಟ್ಟಿದ್ದಾರೆ. ಈ ಬಂದ್ Belagavi ಯಿಂದ ಚಾಮರಾಜನಗರದವರೆಗೆ ಇರುತ್ತೆ. ಬೃಹತ್ ಹೋರಾಟ ನಡೆಯುತ್ತೆ. ಮಾರ್ಚ್ 22ನೇ ತಾರೀಕು ಮಹಾರಾಷ್ಟ್ರದ ಪುಂಡರಿಗೆ ನಾವೆಲ್ಲ ಸೇರಿ ಒಂದು ಉತ್ತರ ಕೊಡಬೇಕಾಗಿದೆ. ಇದರ ನಡುವೆ ನನ್ನದೊಂದು ಮನವಿ, ಈ ಮಹಾರಾಷ್ಟ್ರ MES ಪುಂಡರಿದ್ದಾರಲ್ಲ, ನಾವು ಮಾಡಿದ್ದೆಲ್ಲ ನೀವು ಶುರು ಮಾಡಿದ್ದು. ನೀವು ತಾಕತ್ತಿದ್ರೆ ದಮ್ಮಿದ್ರೆ, ತಾಕತ್ತಿದ್ರೆ ದಮ್ಮಿದ್ರೆ ಆ ಪಾಪ ಡ್ರೈವರ್ಗಳಿಗೆಲ್ಲ ಮಸಿ ಬಳಿಯೋದು. ನೀವಾದ್ರಷ್ಟೇ ನಾವಾದ್ರಷ್ಟೇ. ತಾಕತ್ತಿದ್ರೆ, ತಾಕತ್ತಿದ್ರೆ ಮರಾಠಿಗರಿಗೆ ತಾಕತ್ತಿದ್ರೆ ದಮ್ಮಿದ್ರೆ ಆ ಪುಟ್ಟ ಪುಟ್ಟ ಡ್ರೈವರ್ಗಳಿಗೆಲ್ಲ ಮಸಿ ಬಳಿಯೋದು. ಬನ್ನಿ, ನಮ್ಮ DCM ಇದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ? ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ? ಅಲ್ಲಿ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ? ಅಲ್ಲಿ 18 MLAಗಳಿದ್ದಾರೆ, ತಾಕತ್ತಿದ್ಯಾ ಬಳಿಯಕ್ಕೆ?
ಅದು ಆಮೇಲೆ ನಾವು ಬೇಕಿದ್ರೆ ಬಂದು ಬಳಿತೀವಿ, ಅಲ್ಲಿ ಯಾರಿಗೆ ಬೇಕಿದ್ರು ಬಂದು ನಿಮ್ಮ ಮಂತ್ರಿಗಳಿದ್ರೆ ಬಂದು ಬಳಿತೀವಿ. ಇದು ಚಾಲೆಂಜ್ ಅಂತಂದ್ರೆ. ಅದು ಬಿಟ್ಬಿಟ್ಟು ಸಣ್ಣ ಪುಟ್ಟ ಡ್ರೈವರ್ಗಳು ಅವರನ್ನ ಇಟ್ಕೊಂಡು ಅವ್ರ ಮುಂದೆನ ಪೌರುಷ. ಬನ್ನಿ ನೋಡೋಣ, ನಮ್ಮ ಮಂತ್ರಿಗಳನ್ನ ಮುಟ್ಟಿ ನೋಡೋಣ. ನಮ್ಮ ಮಂತ್ರಿಗಳನ್ನ ಮುಟ್ಟಿದಾಗ ಗೊತ್ತಾಗುತ್ತೆ ಕರೆಂಟ್ ಶಾಕ್ ಯಾವ ರೀತಿ ಅಂತ. ಹಾಗಾಗಿ ಮಾರ್ಚ್ 22ನೇ ತಾರೀಕು ಇದಕ್ಕೆ ಪ್ರತ್ಯುತ್ತರ ಕೊಟ್ಟೇ ಕೊಡ್ತೀವಿ. ಒಂದು ರಿಪೋರ್ಟ್.
ಕರೆ ನೀಡಿದೆ. vatal nagaraj ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಮಾರ್ಚ್ 22ನೇ ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿದೆ.
ಪ್ರತಿಷ್ಠಿತ ಬಂದ್, ಕನ್ನಡಿಗರ ಬಂದ್, ಕನ್ನಡಿಗರ ರಕ್ಷಣೆಗಾಗಿ ಬಂದ್, ಕನ್ನಡಿಗರ ಗೌರವಕ್ಕಾಗಿ ಬಂದ್. Belagavi ಯಲ್ಲಿ MES ನವರು ಪ್ರತಿ ಸಾರಿ ಕನ್ನಡಿಗರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ಯಾವುದೇ ಸರ್ಕಾರಗಳು ಅವರನ್ನ ಹತ್ತಿಕ್ಕಕ್ಕಾಗ್ಲಿಲ್ಲ, ನಿಷೇಧ ಮಾಡಕ್ಕಾಗ್ಲಿಲ್ಲ. ಒಂದು ಇದ್ದಕ್ಕಿದ್ದಂಗೆ ಕನ್ನಡ ಕಂಡಕ್ಟರ್ ಮೇಲೆ ನಮ್ಮ ಭೂಮಿಯಲ್ಲಿ ಒಡೆಯೋ ಮಟ್ಟಕ್ಕೆ ಬಂದ್ರು. ಇದೆಲ್ಲ ನೋಡಿದಾಗ ನಾವು ಸುಮ್ಮನೆ ಕೂತ್ಕೊಳ್ಳಕ್ಕಾಗೋದಿಲ್ಲ.
ಏನಿರುತ್ತೆ ಏನಿರಲ್ಲ. ಕರ್ನಾಟಕ ಬಂದ್ಗೆ ರಾಜ್ಯ ಸರ್ಕಾರದ ಪರೋಕ್ಷ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಹೋಟೆಲ್ ಮಾಲೀಕರು, ಸಿನಿಮಾ ರಂಗದವರು, ಸರ್ಕಾರಿ ನೌಕರರು, ಲಾರಿ, ಖಾಸಗಿ ಬಸ್, ಕಾರು, ವ್ಯಾನ್ ಮಾಲೀಕರು ಬೆಂಬಲ ಸೂಚಿಸುವ ಸಾಧ್ಯತೆ ಇದೆ. ಔಷಧಿ ಅಂಗಡಿ, ಸರ್ಕಾರಿ ಖಾಸಗಿ ಆಸ್ಪತ್ರೆಗಳು, ಮಕ್ಕಳ ಆಸ್ಪತ್ರೆ, ಆಂಬ್ಯುಲೆನ್ಸ್ ಸೇರಿ ತುರ್ತು ಸೇವೆ ಇರುತ್ತೆ. ಮಾಧ್ಯಮದವರಿಗೂ ಬಂದ್ನಿಂದ ವಿನಾಯಿತಿ ಇರುತ್ತೆ ಅಂತ vatal nagaraj ಹೇಳಿದ್ದಾರೆ. ನಿಲ್ಲುತ್ತಿಲ್ಲ ಮರಾಠಿ ರೌಡಿಗಳ ಪುಂಡಾಟ. ಕೆಎಸ್ಆರ್ಟಿಸಿ ಚಾಲಕನ ಮುಖ ಬಸ್ಗೆ ಮಸಿ. ಮಹಾರಾಷ್ಟ್ರದಲ್ಲಿ ಮರಾಠಿ ಪುಂಡರು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ ಚಾಲಕನ ಮುಖಕ್ಕೆ ಮಸಿ ಬಳಿದು ಪುಂಡಾಟವನ್ನ ಮೆರೆದಿದ್ದಾರೆ. ಪುಣೆ ಗೇಟ್ ಬಳಿ ಕಲಬುರಗಿ ಡಿಪೋಗೆ ಸೇರಿದ ಬಸ್ ತಡೆದು ಚಾಲಕ ಸಾದಿಕ್ಗೆ ಜೈ ಮಹಾರಾಷ್ಟ್ರ ಅಂತ ಕೂಗುವಂತೆ ಬಲವಂತ ಮಾಡಿ ಅವರ ಮುಖಕ್ಕೆ ಕಪ್ಪು ಮಸಿ ಬಳಿದು ಬೆದರಿಕೆ ಹಾಕಿದ್ದಾರೆ. ಬಸ್ ಮೇಲೆ ಜೈ ಮಹಾರಾಷ್ಟ್ರ, ಜೈ ಮರಾಠಿ ಅಂತ ಬರೆದು ಉದ್ದಟತನ ಮೆರೆದಿದ್ದಾರೆ. Bureau report, Republic Kannada.
ಆ ಗಾಂಜಾ ಗಿರಾಕಿಗೆ ಈಗಲೂ ನಮ್ದೊಂದು ಚಾಲೆಂಜ್. ತಾಕತ್ತಿದ್ರೆ DK Shivakumar ಅವ್ರಿಗೆ ಹಿಂಗೆ ಮಸಿ ಬಳಿರ್ ನೋಡೋಣ. ತಾಕತ್ತಿದ್ರೆ ಅಲ್ಲಿಯ ಉಸ್ತುವಾರಿ ಇದಾರಲ್ಲ ಸತೀಶ್ ಜಾರಕಿಹೊಳಿ ಅವರಿಗೆ ಮಸಿ ಬಳಿರ್ ನೋಡೋಣ. ತಾಕತ್ತಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಸಿ ಬಳಿರ್ ನೋಡೋಣ. ಏನ್ ಡ್ರೈವರು ಕಂಡಕ್ಟರ್ ಪಾಪ ಸಿಗ್ತಾರೆ ಅವ್ರ ಮುಂದೆನಾ? ಅವನಿಗೆ ಹೇಳೋದು ಗಾಂಜಾ ಗಿರಾಕಿಗೆ, ತಾಕತ್ತಿದ್ರೆ ಬಾ. 22ನೇ ತಾರೀಕು ಏನೆಲ್ಲ ಇರುತ್ತೆ ಏನೆಲ್ಲ ಇರೋದಿಲ್ಲ. ಬಂದ್ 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 ಏನಿರುತ್ತೆ ಏನಿರಲ್ಲ. ಆಸ್ಪತ್ರೆ ಇರುತ್ತೆ, ಮೆಡಿಕಲ್ ಇರುತ್ತೆ, ಆಂಬ್ಯುಲೆನ್ಸ್ ಇರುತ್ತೆ, ಸರ್ಕಾರಿ ಕಚೇರಿ ಓಪನ್ ಇರುತ್ತೆ, ಖಾಸಗಿ ಶಾಲೆ ಓಪನ್ ಇರುತ್ತೆ. ಆದ್ರೆ ಯಾಕಂದ್ರೆ ಅವತ್ತು SSLC ಪರೀಕ್ಷೆ ಇದೆ, ಹಾಗಾಗಿ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಹೇಳಿದ್ನಲ್ವಾ, ಆಸ್ಪತ್ರೆ ಓಪನ್ ಇರುತ್ತೆ, ಮೆಡಿಕಲ್ ಇರುತ್ತೆ, ಆಂಬ್ಯುಲೆನ್ಸ್ ಇರುತ್ತೆ, ಬ್ಯಾಂಕು, ಸರ್ಕಾರಿ ಕಚೇರಿಗಳೆಲ್ಲ ಓಪನ್ ಇರುತ್ತೆ. ಅದೇನು ಬಂದು ಏನ್ ಪ್ರಾಬ್ಲಮ್ ಇಲ್ಲ. ಖಾಸಗಿ ಶಾಲೆ, ಯಾಕಂದ್ರೆ ಸರ್ಕಾರಿ ಶಾಲೆಗಳು ಹೆಂಗೂ ರಜೆ ಇರುತ್ತೆ. SLC ಪರೀಕ್ಷೆ ಇದೆ ಖಾಸಗಿ ಶಾಲೆಗಳಲ್ಲಿ, ಹಾಗಾಗಿ ಅದು ಕೂಡ ಓಪನ್ ಇರುತ್ತೆ. ಹಾಗಾಗಿ don't worry. ಇನ್ನು ಏನಿರಲ್ಲ, ಆಟೋಗಳಿರಲ್ಲ, ಕ್ಯಾಬ್ಗಳಿರಲ್ಲ, ಲಾರಿ ಇರಲ್ಲ, ಖಾಸಗಿ ಬಸ್ ಇರಲ್ಲ, ಸರ್ಕಾರಿ ಬಸ್ ಇರುತ್ತೆ, ಖಾಸಗಿ ಬಸ್ ಇರಲ್ಲ, ಹೋಟೆಲ್ಗಳಿರಲ್ಲ, ಪಿಕ್ಚರ್ ಶೂಟಿಂಗ್ ಇರಲ್ಲ, ಥಿಯೇಟರ್ ಅಲ್ಲಿ ಪಿಕ್ಚರ್ ನೋಡ್ಲಿಕ್ಕೆ ಅವಕಾಶ ಇಲ್ಲ, ಇಷ್ಟೆಲ್ಲ ಇರಲ್ಲ.